ಜಮಖಂಡಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬಾಗಲಕೋಟೆಯಿಂದ ಮೀರಜ್ ಮತ್ತು ತೇರದಾಳದಿಂದ ಬೆಂಗಳೂರು ಸೇರಿದಂತೆ ಹೊಸ ಮಾರ್ಗಗಳಿಗೆ ಒಟ್ಟು 6 ಬಸ್ಸುಗಳಿಗೆ ರಿಬ್ಬನ್ ಕತ್ತರಿಸಿ ಹೊಸ ಬಸ್ಸುಗಳ ಚಾಲನೆ ನೀಡಿದ ಶಾಸಕ ಜಗದೀಶ್ ಗುಡಗುಂಟಿ. ನಂತರ ಮಾತನಾಡಿದ ಅವರು, ಈಗಾಗಲೇ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಕ್ತಿ ಯೋಜನೆಯಿಂದ ಮಹಿಳೆಯರೇ 80% ಪ್ರಯಾಣ ಮಾಡ್ತಾ ಇದ್ದು, ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಜೋತು ಬಿದ್ದು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಗಮನ ಹರಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಸಂಚಾರ ಕಲ್ಪಿಸಿ, ತಾಲೂಕಿನ ಹಲವೆಡೆ ಬಸ್ ಸಂಚಾರ ಇಲ್ಲ, ಅವಕಾಶ ಕಲ್ಪಿಸಿ ಮತ್ತು ಬಸ್ ನಿಲ್ದಾಣವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಇನ್ನೂ ಹೊಸ 30 ಬಸ್ಸುಗಳ ಅವಶ್ಯಕತೆ ಇದೆ, ಸರ್ಕಾರದ ಗಮನ ಸೆಳೆಯೋಣ ಎಂದರು. ಒಂದೆಡೆ ಹೊಸ ಬಸ್ಸಿನ ಖುಷಿಯಲ್ಲಿ ಸಾರ್ವಜನಿಕರು, ಸಾರಿಗೆ ಘಟಕದವರು ಖುಷಿಪಟ್ಟರೆ, ಮತ್ತೊಂದೆಡೆ ಸಮಯ ಪ್ರಜ್ಞೆ ಇಲ್ಲದ ತಡವಾಗಿ ಬಂದಿದ್ದಾರೆ ಎಂಬ ಟೀಕೆಗಳು ಕೂಡ ಕೇಳಿಬಂದಿದ್ದಾವೆ. ಇದೇ ಸಂದರ್ಭದಲ್ಲಿ ಘಟಕ ವ್ಯವಸ್ಥಾಪಕ ಗಸ್ತಿ, ನಗರ ಮಂಡಲ ಅಧ್ಯಕ್ಷ ಅಜಯ ಕಡಪಟ್ಟಿ, ವಿಜಯಲಕ್ಷ್ಮಿ ಉಕಮನಾಳ್, ರಾಜೇಶ್ ಸಾಬ್ ಕಡಕೋಳ, ಕುಶಾಲ್ ವಾಗ್ಮೋರೆ, ಡಾಕ್ಟರ್ ಕೃಷ್ಣ ಬನ್ನದ್, ಗಣೇಶ ಸಿರಿಗೆನ್ನವರ್, ಸಂತೋಷ್ ಮಾನೆ ಸೇರಿ ಸಾರಿಗೆ ಸಿಬ್ಬಂದಿಗಳು, ಭಾಜಪಾ ಮುಖಂಡರು ಉಪಸ್ಥಿತರಿದ್ದರು.
ಯೋಗ್ಯತೆ ಇದೆ, ಬಸ್ ಇಡ್ಲಿಕ್ಕೆ ಸಾಧ್ಯತೆ ಅನ್ನೋದನ್ನ ಅಭ್ಯಾಸ ಮಾಡಬೇಕು. ಆ ಅಭ್ಯಾಸ ಪ್ರಕ್ರಿಯೆಯನ್ನು ನಾನು ಒಂದು ಎಕ್ಸ್ಪರ್ಟ್ಸ್ ಅನ್ನು ಕರೆಸಿ ಅವ್ರ ಕಡೆಯಿಂದ ಸಲಹೆ ತಗೊಂಡು ತಿಳಿಸ್ತೇನೆ. ಸದ್ಯದ ಪರಿಸ್ಥಿತಿಯಲ್ಲಿ ಸಿಟಿ ಬಸ್ ಮಾಡುವಂಥದ್ದು ಸಾಧ್ಯತೆ ಆಗ್ತಾ ಇಲ್ಲ. ಈಗ ಅಲ್ಲೊಂದು ಇಲ್ಲಿಂದ ದೇಸಾಯಿ ಸರ್ಕಲ್ ಹಿಡ್ಕೊಂಡು ಶಿವಾಜಿ ಸರ್ಕಲ್ ಮಠ ಅಲ್ಲಿಯೂ ಕೂಡ ರಸ್ತೆ ಆಗಬೇಕಾ, ಡಬಲ್ ಆಗಬೇಕಾಗಿತ್ತು. ಅಲ್ಲೊಂದು ಕೆಲವೊಂದು ತೊಂದರೆಗಳು ಅನ್ನೊಂದು 17-18 ಮನೆಗಳನ್ನು ಒಡೆದು ತೆಗೆದ ಆ ರಸ್ತೆ ಮಾಡ್ಕೋಬೇಕಾಗಿದೆ. ಅದು ಕೂಡ AC ಅವರು ಕೂಡ ಈಗ ಅದನ್ನು ಪರ್ಯಾಯವಾಗಿ ಅವ್ರು ಜಾಗ ಕೊಡಲಿಕ್ಕೆ ಜಾಗ ಹುಡುಕಾಡಕತ್ತೀವಿ ನಾವು. ಆ ಜಾಗ ಕೊಟ್ಟಿದ್ದಾದ್ರೆ ಅದು ಡಿಮಾಲಿಷ್ ಮಾಡಿ ಆ ರೋಡ್ ಪೂರ ಆಗತ್ತೆ, ಹೊರಗಿನ ರೋಡು. ಆವಾಗ ಏನ್ರಿ ಸಿಟಿ ಬಸ್ ಓಡಾಡಲಿಕ್ಕೆ ಇದಾಗ್ತದೆ. ಅದಕ್ಕೆ ಎಕ್ಸ್ಪರ್ಟ್ಸ್ ಅನ್ನು ಕರೆಸಿ ಅದಕ್ಕೊಂದು ಪೂರಾ ಯೋಜನೆ ರೂಪಿಸ್ಬೇಕಾಗ್ತದೆ. ಆ ಯೋಜನೆ ರೂಪಿಸಿ ಆಮೇಲೆ ಅವ್ರಿಗೆ ಹೇಳೋಣ.
ಸರ್, ಸಿಂಗಲ್ ರೋಡರ್ ಅದನ್ನ ಅನ್ಕ ಕಂಪ್ಲೀಟ್ ಮಾಡ್ಬೇಕಿತ್ತಲ್ಲ ನೀವು. ಈಗ ಬೈಪಾಸ್ ರೋಡು ಈಗ ಅನ್ಕೊಂಬಿಟ್ಟೆ ಸಿಂಗಲ್ ರೋಡರ್ ಮಾಡಬೇಕು, ಯಾಕಂದ್ರೆ ಗಾಡಿ ಮ್ಯಾಗ ಹೋಗೋರೆಲ್ಲ ಬೀಳ್ತಾ ಇದ್ದಾರೆ ಅಲ್ಲಿ.
ಅದು ಡಬಲ್ ರೋಡ ಆಗ್ಬೇಕು. ಅದು ಇನ್ನು ಬರೀ 17 ಮನಿ ಅಟ್ಟ ಉಳ್ದಾವು. ಅದು ಕೂಡ ಮ್ಯಾಗ ಕರೆಸಿ ಮೊನ್ನೆಲ್ಲ ದಣಿಗೆ ಆಗ್ಯಾವು. ಆ ನಾವು ಅದು ಪರ್ಯಾಯ ಕೊಟ್ರೆ ಅದು ಆಗುತ್ತೆ ಅಂತ ಹೇಳಿದ್ವಿ. ಈಗ ಮೊನ್ನೆ ಕೃಷ್ಣ ಬೈರೇಗೌಡವ್ರು ಭೇಟಿಯಾಗಿ ಬಂದೀವಿ ನಾವು, ಸ್ವತಃ ನಾನು ಭೇಟಿಯಾಗಿ ಬಂದೀನಿ. ಅಲ್ಲಿ ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಕೂಡ ಹೇಳಿದಾಗಿದೆ, DC ಹೇಳಿದಾಗಿದೆ. ಅದಕ್ಕೆ ಪರಿಹಾರ ಒಂದು ಜಾಗ ಕೊಟ್ಟಿದ್ದಾದ್ರೆ ಅವ್ರು ಅಲ್ಲಿ ಹೋಗ್ತಾರೆ, ಶಿಫ್ಟ್ ಆಕಾರ. ಆ ಹೊತ್ತ ಹೊಡೆದು ಒಮ್ಮೆ ಮಾಡಕ್ಕೆ ಬರ್ತದೆ. ಈಗ ಆಲ್ಮೋಸ್ಟ್ 90% ಆಗೈತಿ, ನಾವು 10% ಅಲ್ಲೇ ಬಾಕಿ ಇದೆ.